ಈಗ ಫೈನಲ್ ಆಗಿ ನಾವು ಚಿಕನ್ ಕಂಬನ ತಗೊಂಡಿದ್ದೀನಿ. ಚಿಕನ್ ಕಂಬದಲ್ಲಿ ನಾಲ್ಕು ಸ್ಟಾರ್ಟರ್ಸ್ ಬರುತ್ತೆ, ಮತ್ತೆ ಅನ್ಲಿಮಿಟೆಡ್ ಮುದ್ದೆ, ಅನ್ಲಿಮಿಟೆಡ್ ರೈಸು, ಎಲ್ಲ ಅನ್ಲಿಮಿಟೆಡ್ ಈ ಸ್ಟಾರ್ಟರ್ಸ್ ಒಂದು ಬಿಟ್ಟು. ಮತ್ತೆ ಇದು ಸ್ಪಾನ್ಸರ್ ಮಾಡ್ತಿರೋದು ಅದಕ್ಕೆ ಏನ್ ಸ್ಪೆಷಲ್?
ಅಬ್ಬಬ್ಬಬ್ಬ, lottery. Congratulation brother, congratulation.
Hi hello ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ನಮ್ಮ ಚಾನಲ್ ನಲ್ಲಿ ಪ್ರತಿದಿನವೂ ಫ್ರೀ ಊಟ ಆಗ್ಬೋದು, ಕಡಿಮೆ ಪ್ರೈಸ್ ಇರ್ಬೋದು, ಮತ್ತೆ ತುಂಬಾ ಸ್ಪೆಷಲ್ ಆಗಿ ಸ್ಪೈಸಿ ಆಗಿರುವಂತ ಫುಡ್ಗಳ ಬಗ್ಗೆನೇ ವಿಡಿಯೋನ ಮಾಡ್ತಾ ಇದ್ವಿ. ಇವಾಗ ನಾನು ಎಲ್ಲಿದ್ದೀನಪ್ಪ ಅಂತಂದ್ರೆ ಕೆಂಗೇರಿ ಹತ್ರ ಇದ್ದೀನಿ. ಸೊ ಕೆಂಗೇರಿ ಹತ್ರ ನೀವು ನೋಡ್ತಾ ಇರ್ಬೋದು Naati Palav Adda. ಅಂದ್ರೆ ಆ ಹೆಸರೇ ಹೇಳುತ್ತೆ, ಇದರಲ್ಲಿ ನಾಟಿ ತರದ್ರಲ್ಲಿ ನಾನ್ ವೆಜ್ ಊಟ ಸಿಗುತ್ತೆ. ಬಿರಿಯಾನಿ, ಆ, ಮತ್ತೆ ಪೆಪ್ಪರ್ ಚಿಕನ್, ಈ ಡಿಫ್ರೆಂಟ್ ಡಿಫ್ರೆಂಟ್ ಚಾ ಇದೆಲ್ಲ ಸಿಗುತ್ತೆ. ಸೊ ಬನ್ನಿ, ಇಲ್ಲಿ ಯಾವ ಯಾವ ತರ ಊಟ ಕೊಡ್ತಾರೆ ಅಂದ್ರೆ ಇಲ್ಲಿ ಕಾಂಬೋ ಪ್ಯಾಕೇಜು ಇದೆ. ಅಂದ್ರೆ ಬರೀ ಸ್ಪೆಷಲ್ ಆಗಿ ಆರ್ಡರ್ ಮಾಡೋದಷ್ಟೇ ಅಲ್ಲ, ಒಂದು ಈ ತರ ಕಾಂಬೋ ಅಂತ ಒಂದು ಫುಲ್ ಪ್ಯಾಕೇಜ್ ಎಲ್ಲ ಮಾಡಿದ್ರೆ ಒಂದಿಷ್ಟು ಐಟಮ್ಗಳು ಬರುತ್ತೆ. ಸೊ ಯಾವ್ಯಾವ ರೀತಿ ಇದೆ ಮತ್ತೆ ಟೇಸ್ಟ್ ಹೆಂಗಿದೆ, ಇಲ್ಲಿ ತಿಂದಂತ ಜನಗಳು ಟೇಸ್ಟ್ ನೋಡಿ ಏನ್ ಹೇಳ್ತಾರೆ, ಮತ್ತೆ ಯಾ- ಯಾವ್ಯಾವ ರೀತಿ ಫ್ಯಾಮಿಲಿ ರೆಸ್ಟೋರೆಂಟ್ ಆಗಿರೋದ್ರಿಂದ ಫ್ಯಾಮಿಲಿ ಕರ್ಕೊಂಡು ಬರುವಾಗ ಸೊ ನೀವು ಯೋಚನೆ ಮಾಡ್ಬೇಕು, ಓ ಈ ಅಡ್ಡಾಗ ಹೋದ್ರೆ ನಾನ್ ಫ್ಯಾಮಿಲಿನಲ್ಲಿ ಏನೇನ್ ಕೊಡಿಸ್ಬೋದು ಬಗ್ಗೆ ಹೇಳ್ತಾ ಇದ್ನಲ್ವಾ. ನೋಡಿ ಇವಾಗ ಕಾಂಬೋ ಇಲ್ಲಿ ಒಂದ್ ಎರಡು ಕಾಂಬೋನ ಆಲ್ರೆಡಿ ಡಿಸ್ಪ್ಲೇ ಇಟ್ಟಿದ್ದಾರೆ. ಸೊ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಚಿಕನ್ ಮೀಲ್ಸ್. ಅಂದ್ರೆ ಮೀಲ್ಸ್ ನಾವು ಹೊರಗಡೆ ತಗೋತೀವಲ್ಲ ವೆಜ್ ಮೀಲ್ಸ್, ಎಷ್ಟಿರುತ್ತೆ ವೆಜ್ ಮೀಲ್ಸ್? ತೊಂಬತ್ತು ರೂಪಾಯಿ ಇರುತ್ತೆ, ನೂರು ರೂಪಾಯಿ ಇರುತ್ತೆ ಒಳ್ಳೊಳ್ಳೆ ಹೋಟೆಲ್. ರೆಸ್ಟೋರೆಂಟ್ ಅಲ್ಲಿ ನೂರ ಹತ್ತು, ನೂರ ಇಪ್ಪತ್ತು. ಬಟ್ ಇವ್ರು ಕೊಡ್ತಾ ಇರೋದು ಚಿಕನ್ ಮೀಲ್ಸ್ ನ ನೂರ ತೊಂಬತ್ತೊಂಬತ್ತು. ಸೊ ಇಲ್ಲಿ ನೋಡಿ, ನೆಕ್ಸ್ಟ್ ಮಟನ್ ಮೀಲ್ಸ್ ಮುನ್ನೂರು ರೂಪಾಯಿ, ಇನ್ನೂರ ತೊಂಬತ್ತೊಂಬತ್ತು. ಆಲ್ಮೋಸ್ಟ್ ನಾವು ನಾ ವೆಜ್ ಊಟಕ್ಕೆ ಹೋದ್ರೆ ನೂರೈವತ್ತು ಆಗುತ್ತೆ ರೀ ಒಳ್ಳೆ ಊಟ. ಸೊ ಮಟನ್ ಕಾಂಬೋ ಅಲ್ಲಿ ಏನೇನ್ ಕೊಡ್ತಾರೆ ಅನ್ನೋದನ್ನ ಇಲ್ಲಿ ಹಾಕಿದ್ದಾರೆ ಡಿಸ್ಪ್ಲೇ ಅಲ್ಲಿ. ಸೊ ಇದಕ್ಕಿಂತ ಜಾಸ್ತಿ ಇನ್ಫಾರ್ಮೇಶನ್ ಬೇಕಾ ಅವ್ರ ಹತ್ರ ಮಾತಾಡ್ಸೋಣ. ಸೊ ಬನ್ನಿ.
ಸರ್, ಟೇಸ್ಟ್ ತುಂಬಾ ಚೆನ್ನಾಗಿದೆ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ
ನಾನಿಲ್ಲಿ ಹೋಟೆಲ್ ಓಪನ್ ಆದಾಗ್ಲಿಂದಾನು ರೆಗ್ಯುಲರ್ ಕಸ್ಟಮರ್ ಇಲ್ಲಿ.
ಡೈಲಿ?
ಹಾ, ಡೈಲಿ.
ಎಲ್ಲಿ ಎಲ್ಲಿ ಇರೋದು ನೀವು? ಇಲ್ಲೇ ಇರೋದಾ?
ನಾವಿಲ್ಲೇ ಪಕ್ಕದಲ್ಲಿರೋದು.
ಕೆಲಸ ಮಾಡೋದು ಇಲ್ಲೇ?
ಹಾ ಹಾ ಬಟ್ ಸಂಡೇ ಮಾತ್ರ ಬರಲ್ಲ, ಎವ್ರಿ ಡೇ ನಾವ್ ಇಲ್ಲೇ.
ಫಸ್ಟ್ ಟೈಮ್ ಬಂದಿರೋದು.
ಓಕೆ.
ಯೂಟ್ಯೂಬಲ್ಲಿ ನೋಡಿದ್ರು ನಾವು.
ಹಾ.
ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡೋಣ ಫಸ್ಟ್ ಟೈಮ್ ಯಾವ ಯಾವ ರೀತಿ ಇದೆ, ಫ್ಯಾಮಿಲಿನ ಕರ್ಕೊಂಡು ಬಂದಿದ್ದೀವಿ.
ಎಲ್ಲಿರೋದು? ನಿಯರ್ ಏನಾ ಇಲ್ಲಿ?
ನಾವು ವಿನಾಯಕ ನಗರದಲ್ಲಿ ನಾವು ಇರೋದು. ವಿನಾಯಕ ನಗರದಿಂದ ಬಂದಿದ್ದೀವಿ.
ಹಾ ಹಾ
ಅದು ಈಗ ಊಟ ಮಾಡ್ತಾ ಇದ್ದೀವಿ ನೋಡಿ.
ಓಕೆ. ಈಗ ನೀವು ಫಸ್ಟ್ ಟೇಸ್ಟ್ ಮಾಡಿರೋದು?
ನಾವು ಫಸ್ಟ್.
ಸೊ ಈಗ ನೀವು actually one ninety nine rupees ಅಲ್ವಾ ಇದು?
ಹೌದು ಹೌದು.
ಓಕೆ, ಈಗ ನಾವು ನಾರ್ಮಲ್ ಹೊರಗಡೆ ಹೋಗಿ ವೆಜ್ ಊಟ ಊಟ ಮಾಡಿದ್ರು ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಇರುತ್ತೆ.
ನಾವು ಜಾಸ್ತಿ ಹೋಗಲ್ಲ, ಬಟ್ ಇದು ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ಸರಿ ಈಗ ಬರೋಣ ಅನ್ಕೊಂಡು ಬಂದಿದ್ದೀವಿ.
ಹಾ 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 ಓಕೆ, ನೀವು ಹೊರಗಡೆ ಆಲ್ಮೋಸ್ಟ್ ಜಾಸ್ತಿ ತಿನ್ನಲ್ಲ?
ಜಾಸ್ತಿ ತಿನ್ನಲ್ಲ.
ಮಂಡೇ ಇಲ್ಲಿ ಕ್ಲೋಸ್ ಇರುತ್ತೆ.
ಹಾ.
ಟ್ಯೂಸ್ಡೇ ಇಂದ ಸ್ಯಾಟರ್ಡೇವರೆಗೂ ನಾವಿಲ್ಲೇ ರೆಗ್ಯುಲರ್.
ಅಂದ್ರೆ ಡೈಲಿ ನೀವು ಚಿಕನ್ ಕಾಂಬೋನ ಮಟನ್ ಕಾಂಬೋನ?
ಲೈಕ್ ಹೇಗೆ ತಿನ್ಬೇಕು ಅನ್ಸುತ್ತೆ ಹಾಗೆ. ಬಟ್ ಇವಾಗ ಇವ್ರು ಕೊಟ್ಟಿರೋ ಕಾಂಬೋ ಆಪ್ಷನ್ ತುಂಬಾ ಚೆನ್ನಾಗಿದೆ. ಬಟ್ ಅದೇ one ninety nine, two ninety nine ಎರಡು ಆಪ್ಷನ್ ಕೊಟ್ಟಿರೋದ್ರಿಂದ ಯಾವ್ದು ಬೇಕು ಅದನ್ನ ನಾವು ಇಷ್ಟಪಟ್ಟಿದ್ದೀವಿ.
ಸೊ ನೀವು ಮನೇಲಿ ಮಾಡ್ತೀರಲ್ವಾ ಸ್ಪೆಷಲ್ ಎಲ್ಲ ಮಾಡಿದಾಗ ಅದೇ ತರ ಇದೆ ಟೇಸ್ಟ್, ಮನೆ ತರನೇ ಇದೆ, ನಾಟಿ ಸ್ಟೈಲ್.
ಅದೇ ತರ ಇದೆ ಸರ್. ಅದೇ ತರ ನಾಟಿ ಸ್ಟೈಲ್.
ಸರ್ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಸರ್ ನೀವು ಹೊರಗಡೆ ಮಾಡ್ತಾ ಇರ್ತೀರಾ ಊಟ ನಾನ್ ವೆಜ್?
ಹಾ, ಅಂದ್ರೆ ಅವಾಗ ಮಾಡ್ತಾ ಇದ್ವಿ, ಬಟ್ ಇದು ವರ್ತ್ ಇದೆ. ಒನ್ ನೈಂಟಿ ನೈನ್ಗೆ ಇಷ್ಟು ಐಟಮ್ಸ್ ಎಲ್ಲ ಕೊಡ್ತಿದ್ದಾರೆ ಅಂದ್ರೆ ಇದು ಓಕೆ ಇದೆ.
ಏನ್ ಹೆಸರು ನಿಮ್ದು?
ವಿಶ್ವ ಅಂತ.
ವಿಶ್ವ. ಓಕೆ, ಹೆಂಗಿದೆ ಟೇಸ್ಟ್?
ಚೆನ್ನಾಗಿದೆ ಸರ್.
ಏನಿದು ಚಿಕನ್ ಕಾಂಬೋನಾ ಏನಿದು?
ಹಾಂ, ಚಿಕನ್ ಅನ್ಲಿಮಿಟೆಡ್.
ಅನ್ಲಿಮಿಟೆಡಾ?
ಹೌದು ಸರ್.
ಓಕೆ, ಅಂದ್ರೆ ಇದೆಲ್ಲ ಒಂದು ಮೀಲ್ಸ್, Rice unlimited.
ಹೌದು ಸರ್. ಎಲ್ಲ ರೈಸ್ ಇದು ಪರೋಟ.
ಈ ಚಿಕನ್ ಎಲ್ಲ ಎಷ್ಟು ತರದಿದೆ? ಮೂರ್ ತರದ್ ಇದೆಯಾ?
ನಾಲ್ಕು ಥರ ಇದೆ ಸರ್.
ನಾಲ್ಕು ತರ ಚಿಕನ್ ಖಾಲಿ ಮಾಡ್ಬಿಟ್ರಾ?
ಒಂದು ಖಾಲಿ ಆಯಿತು.
ಇನ್ನು ನಾಲ್ಕು ತರದ್ದು ಚಿಕನ್, ಒಂದು ಇದೇನಿದು ಬಿರಿಯಾನಿನಾ?
ಇದು ಪಲಾವ್ ಪಲಾವ್ ವೈಟ್ ರೈಸ್.
ಪಲಾವು ಪ್ಲಸ್ ರೈಸು, ಮುದ್ದೆ, ಚಪಾತಿ.
ಮುದ್ದೆ ಖಾಲಿ ಆಯಿತು ಸರ್.
ಮುದ್ದೆ ಖಾಲಿ ಮಾಡ್ಬಿಟ್ರಿ. ಇದೇನಿದು, ನೀವೆಲ್ಲ ಫ್ರೆಂಡ್ಸಾ?
ಹೌದು ಸರ್, ನಾವಿಲ್ಲೇ ಬರೋದು ಯಾವಾಗಲೂ.
ಹೌದಾ? ಎಲ್ಲಿ ಸರ್ ಟೇಸ್ಟ್ ಹೆಂಗಿದೆ?
ಇಲ್ಲೇ ಪಕ್ಕದಲ್ಲೇ ಕಾಲೇಜು. ಚೆನ್ನಾಗಿದೆ ಸರ್, ಅದಕ್ಕೋಸ್ಕರನೇ ಬರೋದು.
ಈ ದುಡ್ಡಿಗೆ ವರ್ತ್ ಅನ್ಸುತ್ತಾ ನಿಮಗೆ?
ಕೊಡ್ಬೋದು ಸರ್.
ಒನ್ ನೈಂಟಿ ನೈನ್ ಅಲ್ಲ?
ಹಾಂ.
ಇಲ್ಲಿ ಫಸ್ಟ್ ಟೈಮಾ ಬರ್ತಾ ಇರ್ತೀರಾ?
ಇಲ್ಲ, ಬರ್ತಾ ಇರ್ತೀವಿ ನಾವು ಬಿರಿಯಾನಿ ತಿನ್ನ.
ಓಕೆ, ಕಾಂಬೋ ತೊಗೊಳೋದು ಫಸ್ಟ್ ಟೈಮಾ?
ಚೆನ್ನಾಗಿದೆ. ಹಾಂ, ಇದು ಇವಾಗೇನೆ ಇಂಟ್ರೊಡ್ಯೂಸ್ ಮಾಡಿದ್ರು, ಒನ್ ವೀಕ್ ಆಯ್ತು.
ಓಕೆ ಓಕೆ ಸರ್, ಹೆಂಗೆ ಪರವಾಗಿಲ್ಲ, ವರ್ತ್ ಅನ್ಸುತ್ತಾ ದುಡ್ಡು ಕೊಡೋ ದುಡ್ಡಿಗೆ, ಅವ್ರು ಕೊಡೋ ಊಟಕ್ಕೆ ವರ್ತ್?
ವರ್ತು ವರ್ತು. ಮಾಮೂಲಿ ಆಚೆ ಎಲ್ಲ ಬಿರಿಯಾನಿ ಒನ್ ಫಿಫ್ಟಿ ರುಪೀಸ್ ಇದೆ, ಇಲ್ಲಿ ಎಲ್ಲ ಕೊಡ್ತಿದ್ದಾರೆ, worth.
One fifty rupees biryani ಕೊಟ್ಟು ತಿನ್ಬೇಕು, ಇಲ್ಲಿ ಇನ್ನೂರು ರೂಪಾಯಿಗೆ ಊಟನೇ ಸಿಕ್ಬಿಡುತ್ತೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ.
ಹಾ, ಏನು ಅಪ್ಪು?
ಹಾಗೆ ಇಲ್ಲ ಇಲ್ಲ, ಅವ್ರು ಕರೆಯೋದಷ್ಟೇ, ಪ್ರೀತಿಯಿಂದ ಕರೀತಾರೆ.
ಸರ್ ಇದು chilli chicken sir, home made, ಪಕ್ಕ ನಾಟಿ ಸ್ಟೈಲ್ ಇರುತ್ತೆ.
okay
ಇದು ಗುಂಟೂರು ಚಿಕನು, ನಾಟಿ ಸ್ಟೈಲ್ ಇದನ್ನು. ಇದು ಶೇರ್ವಾ ಅಂದರೆ ಚಿಕನ್ ಸಾಂಬಾರು. ಇದು ಲಿವರ್ ಇತ್ತು, ಲಿವರ್ ಖಾಲಿ ಆಗಿದೆ, ಸೊ ಆಲ್ಟರ್ನೇಟಿವ್ ಕಬಾಬ್ ಕೊಡ್ತೀವಿ. ಇದು chicken chops.
Sir, chicken ಕಾಂಬೋದಲ್ಲಿ ಎಷ್ಟು ತರ ಚಿಕನ್ ಬರುತ್ತೆ?
ಸರ್ ಟೋಟಲ್ ನಾಲ್ಕು ಥರ ಸ್ಟಾರ್ಟರ್ಸ್ ಬರುತ್ತೆ. ಚಿಲ್ಲಿ ಚಿಕನ್ ಬರುತ್ತೆ, ಚಿಕನ್ ಫ್ರೈ ಬರುತ್ತೆ, ಲಿವರ್ ಫ್ರೈ ಬರುತ್ತೆ.
ಓಕೆ,
ಆ್ಯಂಡ್ ಲಿವರ್ ಖಾಲಿ ಆದರೆ ಕಬಾಬ್ ಕೊಡ್ತೀವಿ. ಅದು ಬಿಟ್ಟರೆ ಚಿಕನ್ ಚಾಪ್ಸ್ ಇರುತ್ತೆ. ಅದು ಬಿಟ್ಟರೆ ಇದು ಚಿಕನ್ ಬಿರಿಯಾನಿ,
ಬಿರಿಯಾನಿ, ಚಿಕನ್ ಬಿರಿಯಾನಿ
ಇದು ಚಿಕನ್ ಬಿರಿಯಾನಿ, ಇದು ಮಟನ್ ಬಿರಿಯಾನಿ. ಇದೆಲ್ಲ
ಒನ್ ನೈನ್ ನೈನ್ಗೆ chicken combo unlimited.
Hundred percent sir worth ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ವರ್ತ್ ಇದೆ. ಎಲ್ಲ ತರನು ಟೇಸ್ಟ್ ಮಾಡ್ಬೋದು. ಇಲ್ಲಾಂದ್ರೆ ಇಂಡಿವಿಜುವಲ್ ತೊಗೊಳಕ್ ಹೋದ್ರೆ ನೀವು ಏನು ತೊಗೊಂಡ್ರು ಹಂಡ್ರೆಡ್ ಪ್ಲಸ್ ಇದೆ.
ಹೌದು
ಅದು ಒನ್ ನೈಂಟಿ ನೈನ್ ಎಲ್ಲ ತರನು ಟೇಸ್ಟ್ ಮಾಡ್ಬೋದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಮಟನ್ ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿದೆ.
ಸರ್, ಇವಾಗ ಯಾವಾಗ ಸ್ಟಾರ್ಟ್ ಮಾಡಿ ಸರ್ ಹೋಟೆಲ್?
ಸರ್ ಇದಾಯ್ತು sir, almost two two and half years ಆಗಿದೆ.
ಟೂ ಅಂಡ್ ಹಾಫ್ ಇಯರ್ಸ್ ಆಯ್ತು.
ಹೌದು
ಸೊ ಯಾಕೆ ಇದು ನಾಟಿ ಅಡ್ಡ ಅಂತಾನೆ?
ಸರ್, ಕಂಪ್ಲೀಟ್ ನಮ್ದು ಮಲ್ಟಿ ಕೇಸಸ್ ಬೇರೆ ಬೇರೆ ಇತ್ತು, ಬಟ್ ಕಂಪ್ಲೀಟ್ ನಾಟಿ ಸ್ಟೈಲೇ ಕೊಡಬೇಕು ಅಂದ್ಬಿಟ್ಟು ಮಾಡಿದಂತ ಇದು ಸರ್ ಹೋಟೆಲ್.
ಓಕೆ, ಸೊ ಈಗ ಒನ್ ನೈಂಟಿ ನೈನ್ಗೆ ಚಿಕನ್ ಕಾಂಬೋ ಕೊಡ್ತಾ ಇದ್ರ, ಸೊ ನಿಮ್ಗೆ ವರ್ಕೌಟ್ ಆಗುತ್ತೆ?
ಹೌದು
ಯಾಕಂದ್ರೆ ಕಸ್ಟಮರ್ ಕೇಳಿದಾಗ ತುಂಬಾ ವರ್ತ್ ನನಗೆ ಅಂತ
ಸರ್, ಇವಾಗ ಹತ್ತು ಜನ ಬಂದು ತಿನ್ನೋ ಕಡೆ ಬಂದು ಒಂದು ನೂರು ಜನ ತಿಂದು ಹೋಗಿ ಸರ್. ಮುಂಚೆ ಟೂ ಫಿಫ್ಟಿ ಇತ್ತು, ಟೂ ಫಾರ್ಟಿ ನೈನ್.
ಓಕೆ,
ಸ್ವಲ್ಪ ಸ್ಟೂಡೆಂಟ್ಸ್ಗೆಲ್ಲ ಯೂಸ್ಫುಲ್ ಆಗಲಿ, ಅವ್ರಿಗೂ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಇರಲಿ ಅಂತ ಹೇಳಿ ಸೊ ಒನ್ ನೈಂಟಿ ನೈನ್ ಕೊಡ್ತಾ ಇದ್ದೀನಿ. ಸೊ ಒನ್ ನೈಂಟಿ ನೈನ್ಗೆ ಫೋರ್ ಕೈಂಡ್ ಆಫ್ ಸ್ಟಾರ್ಟರ್ಸ್ ಬರುತ್ತೆ, ಬಿರಿಯಾನಿ ರೈಸ್ ಬರುತ್ತೆ, ಮುದ್ದೆ ಬೇಕಾ, ಪರೋಟ ಬೇಕಾ, ಏನು ಬೇಕಾದ್ರೂ ತಗೋಬೋದು.
ಇದು ಮಟನ್ ಕಾಂಬೋದಲ್ಲಿ ಯಾವ
ಮಟನ್ ಅಲ್ಲಿ ಸೇಮ್ ಫೋರ್ ಸ್ಟಾರ್ಟರ್ಸ್ ಇರುತ್ತೆ, ಚಾಪ್ಸ್ ಇರುತ್ತೆ, ಮಟನ್ ತಲೆ ಮಾಂಸ ಇರುತ್ತೆ, ಬೋಟಿ ಫ್ರೈ ಇರುತ್ತೆ, ಆಮೇಲೆ ಕುರ್ಮಾ ಇರುತ್ತೆ, ಮಟನ್ ಬಿರಿಯಾನಿ ಇರುತ್ತೆ, ವೈಟ್ ರೈಸ್ ಇರುತ್ತೆ, ಮುದ್ದೆ ಇರುತ್ತೆ. ಸೊ ಕಂಪ್ಲೀಟ್ ಅದು.
ಈಗ ಅನ್ಲಿಮಿಟೆಡ್ ರೈಸಾ?
ಹೌದು ಸರ್,
ಸ್ಟಾರ್ಟರ್ ಜೊತೆ ಅನ್ಲಿಮಿಟೆಡ್ ರೈಸ್, ಮುದ್ದೆ ಮಾತ್ರ ಸಿಂಗಲ್ ಇರುತ್ತೆ.
ಹೌದು. ಇಲ್ಲ, ಮುದ್ದೆ ಬೇಕಾ, ಪರೋಟ ಬೇಕಾ, ಏನು ಬೇಕಾದ್ರೂ ತಗೋಬೋದು, ನೋ ಇಶ್ಯೂಸ್.
ಓ, ಏನ್ ಬೇಕಾದ್ರೂ ಅನ್ಲಿಮಿಟೆಡ್ ಊಟ, ಸ್ಟಾರ್ಟರ್ಸ್ ಲಿಮಿಟೆಡ್ ಇರುತ್ತೆ.
ಹೌದು ಹೌದು, ಬಟ್ ಸ್ಟಾರ್ಟರ್ಸ್ ಮಾತ್ರ ಲಿಮಿಟ್ ಇರುತ್ತೆ.
ಅದ್ ಬಿಟ್ರೆ ಬೇರೆ ಏನೇನು ಇದೆ?
ಸರ್ ಅದು ಬಿಟ್ಟು ಬೇರೆ ಅಲಾಕಟ್ಟಲ್ಲೂ ಇದೆ ಸರ್. ಕಬಾಬ್ ಇದೆ, ಲಾಲಿಪಾಪ್ ಇದೆ, ಚಿಲ್ಲಿ ಚಿಕನ್ ಇದೆ, ಚಿಕನ್ ಫ್ರೈ ಇದೆ, ಸಪ್ರೇಟ್ ಮಟನ್ ಕುರ್ಮಾ ಇದೆ, ಮಟನ್ ಚಾಪ್ಸ್ ಇದೆ, ಚಿಕನ್ ಚಾಪ್ಸ್ ಇದೆ. ಸೊ ಆ ಥರ ಇಂಡಿವಿಜುವಲ್ಗೂ ತಗೋಬೋದು.
ಸಪೋಸ್ ನೀವು ಡೆಲಿವರಿ ಅಂತ ಹೇಳಿ ಹೇಳಿದ್ರಿ, ಅಂದ್ರೆ ನೀವು ಬೇಕಾದ್ರೆ ಬುಕ್ ಮಾಡಿದ್ರೆ, ಆರ್ಡರ್ ಮಾಡಿದ್ರೆ ಬುಕ್ ಮಾಡಿ ಡೆಲಿವರಿ ಕೊಡ್ತೀವಿ ಅಂತ.
ಹಾಂ, ಎಸ್. ಹ್ಞೂ
ಸೊ ಯಾವ್ಯಾವ ತರ ಊಟ ಎಲ್ಲ ಕೊಡ್ತೀರಾ ಅಥವಾ ಏನು?
ಸರ್, ಕಾಂಬೋ ಬೇಕಂದ್ರೆ ಕಾಂಬೋ, ಮೀಲ್ ಬೇಕಂದ್ರೆ ಮೀಲ್, ಲೈಕ್ ಕಂಪ್ಲೀಟ್ ಏನು ಇವಾಗ ನಾನು ಹೇಳಿದೆ ಅದು ಪಾರ್ಸಲ್ಸ್ ಅವೈಲೇಬಲ್ ಇದೆ, ಹೋಮ್ ಡೆಲಿವರಿ ಸಿಗುತ್ತೆ. ಇಲ್ಲ ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಪೋರ್ಟ್ರಲ್ಲಿ ಬುಕ್ ಮಾಡ್ಕೋಬೋದು.
ಓಕೆ,
ಅದು ಬಿಟ್ಟರೆ ನಿಮ್ಗೆ ಇಂಡಿವಿಜುವಲ್ ಇಲ್ಲ ನಮ್ಗೆ ಮಟನ್ ಚಾಪ್ಸೇ ಬೇಕು ಅಂದ್ರೆ ಒಂದು ಪ್ಲೇಟ್ ಪ್ರೈಸಲ್ಲಿ ತಗೋಬೋದು.
ಸೊ ಅಂದ್ರೆ ಅವರೇ ಬಂದು ತಗೊಂಡು ಹೋಗ್ಬೇಕಾ ಅಥವಾ ನಿಮ್ ಕಡೆ
ಅಲ್ಲ, ಹೇಗಾದ್ರು ಸರ್ ಅವರು ಆನ್ಲೈನ್ ಯಾವ್ದ್ರಲ್ಲಿ ನಮ್ದು ಅವೈಲಬಿಲಿಟಿ ಇರುತ್ತೋ ಅದ್ರಲ್ಲಿ ತಗೋಬೋದು. ಇಲ್ಲಾಂದ್ರೆ ಪೋರ್ಟರ್ ಮಾಡಿದ್ರೆ ನಾವು ಪೋರ್ಟ್ರಲ್ಲೂ ಕಳ್ಸ್ಕೊಡ್ತೀವಿ.
ಜನ ಬಂದವರೆಲ್ಲ ಆಕ್ಚುಲಿ ವರ್ತ್ ಅಂತ ಹೇಳ್ತಾ ಇದಾರೆ.
ಹೌದು
ಸೊ ಹೆಂಗೆ ಇದು ನಿಮ್ಗೆ ಸ್ಟಾರ್ಟ್ ಈ ತರನೇ ಇದು ಮಾಡ್ಬೇಕು ಅಂತ ಹೆಂಗ್ ಅನಿಸ್ತು? ಅಂದ್ರೆ ಮುಂಚೆ ಎಲ್ಲ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಮುಂಚೆ?
ಸರ್. ಇಲ್ಲ, ನಮ್ದು ಹೋಟೆಲ್ಲೇ ಆಲ್ಮೋಸ್ಟ್. ಸೊ ಹಾಗಾಗಿ ಎಲ್ಲ ನೋಡ್ತಾ ಇದ್ವಿ, ಏನೊಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಪ್ರಾಫಿಟ್ ಇರೋ ಬದಲು ಜನ ಬಿಡೋಣ ತಿನ್ಲಿ ಅನ್ನೋ ಒಂದು ಸ್ಟೂಡೆಂಟ್ಸ್ ಸುಮಾರು ಜನ ಬರ್ತಾರೆ.
ಓಕೆ, ಪ್ರಾಪರ್ ಹೋಟೆಲ್.
ಸೊ ಹಾಗಾಗಿ ಯೂಸ್ಫುಲ್ ಆಗುತ್ತೆ
ಟೇಸ್ಟ್ ಅಲ್ಲೆಲ್ಲ ಜನ ಏನ್ ಹೇಳಿ ಹೇಳ್ತಾರೆ ಸರ್?
ಸರ್. ಯೂಶಲಿ ಆ ಫೀಡ್ಬ್ಯಾಕ್ಸ್ ಪಾಸಿಟಿವ್ ಆಗಿರೋದಕ್ಕೇನೆ ಜನ ಬರ್ತಾರೆ. ನೀವೇ ನೋಡ್ಬೋದು ಕ್ರೌಡ್ಸ್ ಎಲ್ಲ ಹೇಗಿದೆ ಅಂತ.
ಹೌದು,
ಸೊ ಜನ ಇಷ್ಟಪಟ್ಟು ರೆಗ್ಯುಲರ್ ಕಸ್ಟಮರ್ಸ್ ಆಗಿದ್ದಾರೆ. ನಾನು ಅಂದ್ರೆ ಇವತ್ತು ಬಂದು ನಿನ್ನೆ ಬಂದು ಬರ್ತಾ ಇರ್ತಾರೆ. ಅಟ್ಲೀಸ್ಟ್ ವಾರದಲ್ಲಿ ಒಂದು ಮೂರು ದಿವಸ ನಾಲ್ಕು ದಿವಸ ಅಂತೂ ಬರೋರು ಇರ್ತಾರೆ.
ಬರೋಲ್ಲ. ಡೈಲಿ ಇರುತ್ತೆ ಹೋಟೆಲ್ ಅಥವಾ ಒನ್ ಡೇ ಡೇ?
ಹೌದು ಸರ್, ಮಂಡೇ ಮಾತ್ರ ಅಲ್ಲಿ ಹಾಲಿಡೇ ಇರುತ್ತೆ, ಮಿಕ್ಕಿದ ಎವ್ರಿ ಡೇ ಇರುತ್ತೆ
ಸರ್, ಇಲ್ಲಿ ನಿಯರೆಸ್ಟ್ ಯಾರ್ಯಾರು ಇಲ್ಲಿ ಎಷ್ಟು ದೂರವರೆಗೂ delivery, free delivery?
sir. Up to three kilometers free delivery ಇರುತ್ತೆ sir.
Free delivery
ಇಲ್ಲಿ ಫೋರ್ ಟೈಪ್ಸ್ ಆಫ್ ಕೊಟ್ಟಿದ್ದಾರೆ. ಮತ್ತೆ ವೈಟ್ ರೈಸು ಮತ್ತೆ ಪರೋಟ ಕೊಟ್ಟಿದ್ದಾರೆ, ಮತ್ತೆ ಪಲಾವ್ ಕೊಟ್ಟಿದ್ದಾರೆ.
ಹಾಂ ಹಾಂ ಮುದ್ದೆ ಅಥವಾ ಪರೋಟ ತಗೋಬೋದು.
ಹೌದು, ನಾವು ಮುದ್ದೆ ತಗೊಂಡಿಲ್ಲ, ಪರೋಟ ತಗೊಂಡಿದ್ವಿ. ತುಂಬಾ ಚೆನ್ನಾಗಿದೆ ಸರ್.
ಮೇಡಮ್, ಊಟ ಹೇಗಿದೆ? ಚೆನ್ನಾಗಿದೆ. ಮನೇಲಿ ಟ್ರೀಟ್ ಕೊಡ್ತಿದ್ರು ಫ್ಯಾಮಿಲಿ. ಓಕೆ ಸ್ನೇಹಿತರೆ, ಈಗ ಫೈನಲ್ ಆಗಿ ನಾವು ಚಿಕನ್ ಕಂಬನ ತಗೊಂಡಿದ್ದೀನಿ. ಚಿಕನ್ ಕಂಬದಲ್ಲಿ ನಾಲ್ಕು ಸ್ಟಾರ್ಟರ್ಸ್ ಬರುತ್ತೆ, ಮತ್ತೆ ಅನ್ಲಿಮಿಟೆಡ್ ಮುದ್ದೆ, ಅನ್ಲಿಮಿಟೆಡ್ ರೈಸು, ಎಲ್ಲ ಅನ್ಲಿಮಿಟೆಡ್. ಈ ಸ್ಟಾರ್ಟರ್ಸ್ ಅನ್ನು ಬಿಟ್ಟು ಚಿಕನ್ ಏನು ಐಟಮ್ ಇದೆಯೋ ಅದು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಅನ್ಲಿಮಿಟೆಡ್. ಮತ್ತೆ ಮುದ್ದೆ ಅನ್ಲಿಮಿಟೆಡ್, ರೈಸು ಅನ್ಲಿಮಿಟೆಡ್, ಎಲ್ಲ ಅನ್ಲಿಮಿಟೆಡ್. ಹೊಟ್ಟೆ ತುಂಬ ಊಟ ಮಾಡ್ಬೋದು. ನೀವೇನು ಒನ್ ನೈಂಟಿ ನೈನ್ ಕೊಡ್ತೀರೋ ಅದ್ರ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಸೊ ನನಗೇನೋ ಇದು ವರ್ತ್ ಅನಿಸ್ತಪ್ಪ, ಬೇರೆಯವ್ರಿಗೆ ಏನೋ ಗೊತ್ತಿಲ್ಲ, ನನಗಂತೂ ವರ್ತ್ ಅನಿಸ್ತು ಇದು. ಸೊ ನಿಮ್ಗೂ ಇಷ್ಟ ಆಯ್ತು ಅಂತಂದ್ರೆ ಈ ಹೋಟೆಲ್ ವಿಸಿಟ್ ಕೊಟ್ಟು ಈ ಊಟನ ಮಾಡ್ಬೋದು. ಓಕೆ ಸರ್, ಈ ಲೊಕೇಶನ್ ಹೇಳ್ಬಿಡಿ
ಸರ್, ಇದು ನಮಗೆ Hema showroom opposite, Kengeri main road, ಬೆಳಕು ಕಣ್ಣಾಸ್ಪತ್ರೆ ಅಂದ್ರೆ opposite exactly Hema showroom. So Google ಮ್ಯಾಪಲ್ಲಿ ನೀವು ಸರ್ಚ್ ಮಾಡಿ ಎಸ್ Naati Palav Adda ಅಂದ್ರೆ ನಿಮಗೆ direct location sir.
Sir.
Sir timings ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ.
Timings? ಓ, ಬೆಳಗ್ಗೆ ಹನ್ನೆರಡು ಗಂಟೆ ಬಿಟ್ಟರೆ ರಾತ್ರಿವರೆಗೂ ಇರುತ್ತೆ, ಕಂಟಿನ್ಯೂಸ್ ಆಗಿರುತ್ತೆ.
ಹನ್ನೆರಡು ಗಂಟೆ, ಎಸ್.
ನಾಲ್ಕು ಗಂಟೆ ಬಂದು ಊಟ ಸಿಗುತ್ತೆ.
ಹೌದು, ಖಂಡಿತ. ರಜಾ ರಜಾ ಮಾತ್ರ ಸೋಮವಾರ ಇರುತ್ತೆ ಸರ್.
ರಜಾ ಸೋಮವಾರ.
Monday complete holiday.